Bidar ರೌಂಡಪ್ಗೆ ಸ್ವಾಗತ. ನಾನು ರಾಣಿಕೋಟೆ. ಬನ್ನಿ ಕ್ವಿಕ್ ಆಗಿ ನೋಡೋಣ ಬೀದರ್ ಜಿಲ್ಲೆಯ ಪ್ರಮುಖ ಸುದ್ದಿಗಳನ್ನು. ಇಂಧನ ಸಚಿವ ಕೆಜೆ ಜಾರ್ಜ್ ಅವರು ಇಂದು ಬೀದರ್ ಹಾಗೂ ಕಲಬುರಗಿ ಜಿಲ್ಲೆ ಪ್ರವಾಸವನ್ನು ಕೈಗೊಂಡರು. ಇದೇ ಸಮಯದಲ್ಲಿ ಬೀದರ್ನ ಕಾಂಗ್ರೆಸ್ ಕಚೇರಿಗೆ ಭೇಟಿ ನೀಡಿ ಪಕ್ಷದ ಬಲವರ್ಧನೆಯ ಬಗ್ಗೆ ಚರ್ಚಿಸಿದರು. ಭೇಟಿಯ ಸಮಯದಲ್ಲಿ ಸಚಿವರಿಗೆ ಬೀದರ್ ಸಂಸದ ಸಾಗರ್ ಖಂಡ್ರೆ ಅವರು ಸಾಥ್ ನೀಡಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಧಿಕಾರ ದುರುಪಯೋಗಪಡಿಸಿಕೊಂಡು ಮೂಡಾದಿಂದ ತಮ್ಮ ಪತ್ನಿಯ ಹೆಸರಿನಲ್ಲಿ ಅಕ್ರಮ ಸೈಟ್ ಪಡೆದ ಪ್ರಕರಣದ ಬಗ್ಗೆ ಇಂದು ಲೋಕಾಯುಕ್ತ ಸಿದ್ದರಾಮಯ್ಯ ಹಾಗೂ ಅವರ ಪತ್ನಿಗೆ ಕ್ಲೀನ್ ಚೀಟ್ ನೀಡಿದ ವಿಚಾರವಾಗಿ ಇಂದು ಬೀದರ್ನಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಇಂಧನ ಸಚಿವ ಕೆಜೆ ಜಾರ್ಜ್, ಬಿಜೆಪಿಯವರು ಸುಖ ಸುಮ್ಮನೆ ಮೂಡ ಮೂಡ ಅಂತ ಮುಖ್ಯಮಂತ್ರಿಗಳ ಮೇಲೆ ಆಪಾದನೆ ಮಾಡಿದರು. ಆ ಜಾಗ ಡಿನೋಟಿಫೈ ಆದ ಐದು ವರ್ಷದ ಬಳಿಕ ಸಿಎಂ ಬಾಮೈದ ಅವರು ತೆಗೆದುಕೊಳ್ಳುತ್ತಾರೆ. ಜಾಗ ಖರೀದಿಸಿದ ಐದು ವರ್ಷದ ಬಳಿಕ ಅವರು ಸಹೋದರಿಗೆ ಅಂದರೆ ಸಿದ್ದರಾಮಯ್ಯನವರ ಪತ್ನಿಗೆ ಗಿಫ್ಟ್ ಮಾಡ್ತಾರೆ. ಇದರಲ್ಲಿ ಆ ಲ್ಯಾಂಡ್ ಮೂಡಾಗೆ ಬಂದೇ ಇಲ್ಲ. ವಿಪಕ್ಷಗಳು ಸುಮ್ಮನೆ ಮೂಡ ಮೂಡ ಅಂತ ಸಿದ್ದರಾಮಯ್ಯನವರ ಮೇಲೆ ಆಪಾದನೆ ಮಾಡುತ್ತಿವೆ ಎಂದರು.
ಡಿನೋಟಿಫೈ ಆಗ್ಬಿಟ್ಟು ಐದು ವರ್ಷ ಆದಮೇಲೆ ನಮ್ಮ ಸಿ ಎಮ್ ಅವರ ಬಾ ಇವರು ಬಾಬಾ ಇದನ್ನು ತಗೊಳ್ತಾರೆ. ಐದು ವರ್ಷ ಆದಮೇಲೆ ಅದಾಗಿ ಐದು ವರ್ಷ ಆದಮೇಲೆ ತನ್ನ ಸಹೋದರಿಗೆ ಅದನ್ನು ಗಿಫ್ಟ್ ಮಾಡ್ತಾರೆ. ಇದರಲ್ಲಿ ಮೂಡಗೆ ಲ್ಯಾಂಡ್ ಯಾವುದು ಹೇಳಿ? ಇವತ್ತು ಮೂಡ ಮೂಡ ಅಂತ ಹೇಳ್ತಿರಲಿಲ್ಲ. ಆ ಮೂಡಗೆ ಯಾವ ರೀತಿ ಲ್ಯಾಂಡ್ ಬಂದಿದೆ, ಆ ಲ್ಯಾಂಡನ್ನ ಆ ಸರ್ವೆ ನಂಬರ್ ಲ್ಯಾಂಡ್ ಯಾವ ರೀತಿ ಬಂದಿದೆ, ಅವ್ರು ಒಂದ್ಸತಿ ಡಿನೋಟಿಫೈ ಮಾಡಿದ ಮೇಲೆ ಅವರಿಗೆ ಆ ಲ್ಯಾಂಡ್ ಬರುವಂಥದ್ದೇ ಇಲ್ಲ. ಸುಮ್ಮನೆ ಆಗ್ಬಿಟ್ಟಿದ್ದಾನೆ ಅವ್ನು ಮೂಡ ಮೂಡ ಅಂತ ಹೇಳ್ಬಿಟ್ಟು ಸಿ ಎಮ್ ಮೇಲೆ ಪಾಪ ಆಪಾದನೆ ಮಾಡುವಂಥ ಕೆಲಸ ಮಾಡಿದ್ದಾರೆ. ಈಗ ತನಿಖೆ ನಡೀತಾ ಇದೆ, ತನಿಖೆಯಲ್ಲಿ ಬರಲಿ, ಅದು ನಾನೇನೋ ಹೇಳಬೇಕಾಗಿಲ್ಲಲ್ಲ.
ಶಾಸಕರಿಗೆ ಅನುದಾನದ ಕೊರತೆ ವಿಚಾರವಾಗಿ ಇಂದು ಬೀದರ್ ನಗರದಲ್ಲಿ ರಾಜ್ಯದ ಇಂಧನ ಸಚಿವ ಕೆಜೆ ಜಾರ್ಜ್ ಮಾತನಾಡಿ, ಮೊನ್ನೆ ನಡೆದ ಸಿಎಲ್ಪಿ ಸಭೆಯಲ್ಲಿ ಯಾವುದೇ ಶಾಸಕರು ಅನುದಾನ ಕೊರತೆಯ ಬಗ್ಗೆ ಮಾತನಾಡಿಲ್ಲ. ಕೇವಲ ಮಾಧ್ಯಮದವರಿಗೆ ಮತ್ತು ಬಿಜೆಪಿಯವರಿಗೆ ಅನುದಾನ ಕೊರತೆಯ ಗೊಂದಲವಿದೆ. ನಮ್ಮ ಪಂಚ ಗ್ಯಾರಂಟಿಗಳ ರಾಜ್ಯದ ಪ್ರತಿಯೊಂದು ಮನೆಗೆ ತಲುಪಿದೆ. ಕೇಂದ್ರ ಸರ್ಕಾರ ಹೆಚ್ಚು ತೆರಿಗೆ ನೀಡುವ ವಿಚಾರದಲ್ಲಿ ನಮ್ಮ ರಾಜ್ಯ ಎರಡನೆಯ ಸ್ಥಾನದಲ್ಲಿದೆ. ಮೂರು ಲಕ್ಷ ಕೋಟಿಯ ಬಜೆಟ್ನಲ್ಲಿ ಐವತ್ತರಿಂದ ಅರವತ್ತು ಸಾವಿರ ಕೋಟಿಯನ್ನು ಗ್ಯಾರಂಟಿಗೆ ನೀಡಲಾಗುತ್ತಿದೆ. ಅನುದಾನ ಕೊರತೆಯ ಬಗ್ಗೆ ಯಾವುದೇ ಶಾಸಕರು ಮಾತನಾಡಿಲ್ಲ ಎಂದು ಸ್ಪಷ್ಟಪಡಿಸಿದರು.
ಮೊನ್ನೆನೂ ಸಿ ಎಲ್ ಪಿ ಮೀಟಿಂಗ್ ಆಗಿದೆ, ಯಾವ ಶಾಸಕರು ಅದ್ರ ವಿಚಾರ ಮಾತಾಡಲಿಲ್ಲ. ನಿಮಗೆ ಮತ್ತು ಬಿ ಜೆ ಪಿಯವರಿಗೆ ಅವರಿಗೆ ಈ ಥರ ಏನೋ ಒಂದು ಗೊಂದಲ ಇದೆ ಅಂತ ಬಿಟ್ಟು ಮಾಡಲಿಕ್ಕೆ ನಮ್ಮ ಕೆಲವು ಮಾಧ್ಯಮದವರು ಯಾಕೆ ಅದಕ್ಕೆ ಅವರಿಗೆ ನೀವು ಇದು ಮಾಡ್ತಾ ನನಗೆ ಗೊತ್ತಾಗೋದು ನೋಡಿ. ವರ್ಕ್ ವರ್ಕ್ ಆಗ್ತಾ ಇಲ್ಲ ಅಂದ್ಬಿಟ್ಟು ಸಿ ಎಲ್ ಪಿ ಮೀಟಿಂಗ್ ಮೊನ್ನೆನೂ ಮಾಡಿದ್ದಾರೆ, ವರ್ಕ್ ಆಗ್ತಾ ವರ್ಕ್ ಆಗ್ತಾ ಇದೆ ನೋಡಿ. ಇವತ್ತು ಐದು ಗ್ಯಾರಂಟಿ ಪ್ರೋಗ್ರಾಮ್ ಇದೆ, ಪ್ರತಿಯೊಂದು ಮನೆಗೂ ಸಮೇತ ಅದು ತಲುಪುವಂಥ ಕೆಲಸ ಮಾಡಿದ್ವಿ. ವರ್ಕ್ ಆಗ್ತಾ ಇಲ್ಲಂದರೆ ನಮ್ಮ ಆರ್ಥಿಕವಾಗಿ ಇವತ್ತು ಸೆಂಟ್ರಲ್ ಗೌರ್ಮೆಂಟಿಗೆ ಹೆಚ್ಚು ತೆರಿಗೆ ಕೊಡುವ ಎರಡನೇ ರಾಜ್ಯ ಕರ್ನಾಟಕ. ಇವತ್ತು ಎಕನಾಮಿ ಸಮೇತ ಇಂಪ್ರೂವ್ ಆಗ್ತಾ ಇದೆ, ಅದಕ್ಕೆ ಎಲ್ಲ ಗೊತ್ತಾಗ್ತದೆ. ಏನು ಇಲ್ಲ, ಆಯ್ತಾ? ಇದು ಇದರದ್ದು ಆಯ್ತಾ? ವರ್ಕ್ ಆಗ್ತಾ ಇದ್ರೆ ಮೂರು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿನ ನಾವು ಬಡ್ಜೆಟಲ್ಲಿ ಇಟ್ಟಿದ್ದೀವಿ. ಅದೆಲ್ಲ ವರ್ಕ್ ಆಗ್ತಾ ಇದೆ. ಅದರ ಹೊರತಾಗಿ
ಬೀದರ್ ನಗರದ ಕೋಲಾರ ಇಂಡಸ್ಟ್ರಿಯಲ್ ಹತ್ತಿರವಿರುವ ಪ್ರತಿಷ್ಠಾ ಶಿಕ್ಷಣ ಸಂಸ್ಥೆಯಾದ ಪ್ರಯಾವಿ ಇಂಟರ್ನ್ಯಾಷನಲ್ ಕಾಲೇಜಿನಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಬೀದರ್ ಹಾಗೂ ಬನ್ಸಲ್ ಕ್ಲಾಸೆಸ್ ವತಿಯಿಂದ ಎಸ್ಎಸ್ಎಲ್ಸಿ ಫಲಿತಾಂಶ ಸುಧಾರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ, ಪರಿಷತ್ ಸದಸ್ಯ ಚಂದ್ರಶೇಖರ್ ಪಾಟೀಲ್ ಅವರು the Shri Basavaraj Patil ಮತ್ತು ಶ್ರೀ ಭೀಮಣ್ಣ ಖಂಡ್ರೆ ಶಿಕ್ಷಣ ವೇತನದ ಗೋಲ್ಡ್ ಕಾರ್ಡ್ ಬಿಡುಗಡೆಗೊಳಿಸಿದರು. ಬೀದರ್ ನಗರದಲ್ಲಿ ನಡೆದಿರುವ ದರೋಡೆ ಮತ್ತು ಕೊಲೆ ಪ್ರಕರಣದಲ್ಲಿ ತೀವ್ರವಾಗಿ ಗಾಯಗೊಂಡು ಹೈದರಾಬಾದ್ನ ಪ್ರತಿಷ್ಠಾ ಕೇರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಸಿಎಂಎಸ್ ಏಜೆನ್ಸಿ ಉದ್ಯೋಗಿ ಶಿವಕುಮಾರ್ ಅನ್ನು ಇಂದು ರಾಜ್ಯದ ಪೌರಾಡಳಿತ ರಹೀಂ ಖಾನ್ ಭೇಟಿಯಾಗಿ ಆರೋಗ್ಯವನ್ನು ವಿಚಾರಿಸಿದರು. ಇದೇ ವೇಳೆ ಕುಟುಂಬಸ್ಥರ ಜೊತೆಗೆ ಮಾತನಾಡಿದ ಸಚಿವರು, ನಿಮ್ಮ ಜೊತೆಗೆ ನಾವಿದ್ದೇವೆ, ಯಾವುದೇ ಕಾರಣಕ್ಕೂ ತಾವುಗಳು ಹೆದರಬೇಡಿ ಎಂದು ಧೈರ್ಯ ತುಂಬಿದರು.
अभी ठीक है, मोस्ट लाइकली काफ़ी नहीं सुधार है।
ಇವು ಸ್ವಲ್ಪ ನಿನ್ನೆ ಮೊನ್ನೆ ಮಲ್ಕೊ ನಿನ್ನೆ ಎಬ್ಸಿದ್ರಿ ಸ್ವಲ್ಪ ನಿನ್ನೆ ಎದ್ದಾಗ ಕತ್ತರಿಸಿ ಹೋಗ್ಲತ್ತ ರಕ್ತ ಹೊಂಟದ ಉಲ್ಟಾ. ಅದು ಅಲ್ಲೇ ರೆಸ್ಟ್ ಮಾಡ್ಯಾರ. ಹೊರಗಿನ ಬ್ಲಡ್ ಸ್ಪ್ರೆಡ್ ಆಗಿರ್ತದೆ, ಒಲೆ ಅದೇ ಅಲ್ಲೇ ಬಂತು.
ಸಾಕಷ್ಟು ಹಗ್ಗ ಜಗ್ಗಾಟ ಮತ್ತು ಕುತೂಹಲಕ್ಕೆ ಕಾರಣವಾಗಿದ್ದು, ಬೀದರ್ ಜಿಲ್ಲೆಯ ಯರ್ನಳ್ಳಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಗೆ ಕೊನೆಗೂ ತೆರೆ ಬಿದ್ದಿದೆ. ಕಳೆದ ಐದು ವರ್ಷಗಳಿಂದ ಯರ್ನಳ್ಳಿಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ ಸಂಜು ಸಿದ್ದಾಪುರ ಅವರು ಈ ಬಾರಿಯ ಚುನಾವಣೆಯಲ್ಲಿಯೂ ಸಹ ಹನ್ನೆರಡು ಜನ ನಿರ್ದೇಶಕರ ಬಲಾಬಲವನ್ನು ಹೂಡಿರುವ ಸಂಘದ ಚುನಾವಣೆಗೂ ಎಂಟು ಜನ ನಿರ್ದೇಶಕರ ಬಲದೊಂದಿಗೆ ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ನಮಸ್ಕಾರ, ನಾನು ಸಂಜು ಸಿದ್ದಾಪುರ್, ಕೃಷಿ ಪತ್ತಿನ ಸಹಕಾರ ನಿಯಮಿತ ಯರ್ನಳ್ಳಿ. ಮೊದಲು ಐದು ವರ್ಷ ಅಧ್ಯಕ್ಷನಾಗಿ ಒಳ್ಳೆ ಕೆಲಸ ಮಾಡಿದ್ದೇನೆ. ಮತ್ತು ಈಗ ಜನರು ನನ್ನನ್ನು ಆರಿಸಿ ನನ್ನ ಪೆನಲಿಗೆ ಜಯಭೇರಿಯನ್ನು ಕೊಟ್ಟು ಮತ್ತೆ ಅಧ್ಯಕ್ಷವನ್ನಾಗಿ ಮಾಡಿದ್ದಾರೆ. ಇವತ್ತು ಆಯ್ಕೆಯಾಗಿದ್ದೇನೆ. ಅದಕ್ಕೆ ಯರ್ನಳ್ಳಿ, ಸಂಗುಳ್ಗಿ, ಸಿದ್ದಾಪುರ, ಬೊಂಪಳ್ಳಿ ಜನ ನನ್ನನ್ನೆಲ್ಲ ಒಳ್ಳೆ ಕೆಲಸಕ್ಕೆ ಮೆಚ್ಚಿ ಮತ್ತೆ ನನ್ನ ಪುನಃ ಐದು ವರ್ಷ ಇವರು ಒಳ್ಳೆಯ ಅಭಿವೃದ್ಧಿ ಮಾಡಿ ಸೊಸೈಟಿಗೆ ಒಂದು ಒಳ್ಳೆಯ ಹೆಸರು ತರಲಿ, ಜಿಲ್ಲೆದಲ್ಲಿ ಒಂದು ಮಾದರಿಯಾದ ಪ್ಲೇ ಸೊಸೈಟಿ ನಮ್ಮ ಕೆಲಸ ಆಗಲಿ ಅಂಥೇಳಿ ಎಲ್ಲರೂ ಒಂದು ಮನಸ್ಸು ಮಾಡಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ.
ಈ ಸರಿ ಚುನಾವಣೆ ಸಾಕಷ್ಟು ಸಂಘರ್ಷಗಳಿಂದ ಕೂಡಿದೆ, ಯಾವ ಥರ?
ಸಂಘರ್ಷ ಆಗಿದೆ, ಕೆಲವರು ಇರ್ತಾರೆ ಹಂಗೆ. ಬಟ್ ತೊಂಬತ್ತು ಪರ್ಸೆಂಟ್ ಜನ ತೊಂಬತ್ತು ಪರ್ಸೆಂಟ್ ಜನ ಎಲ್ಲ ನನ್ನ ಕಡೆನೇ ಇದ್ದರು. ಸುಮ್ಮ ಟೆನ್ ಪರ್ಸೆಂಟ್ ಜನ ಹಂಗೆ, ಹತ್ತು ಪರ್ಸೆಂಟ್ ಜನ ಹಂಗೆ ಇರ್ತಾರೆ. ಅದಕ್ಕೆ ತೊಂಬತ್ತು ಪರ್ಸೆಂಟ್ ಜನ ಎಲ್ಲ ಊರ್ದವರು ನನ್ನ ಪೆನಲಿಗೆ ಓಟ್ ಹಾಕಿ, ನಾನಂತೂ ಅವಿರೋಧ ಆಯ್ಕೆ ಆಗಿದ್ದೀನಿ. ಐದು ಜನ ಐದು ಅವಿರೋಧ ಆಯ್ಕೆ ಆಗಿದೆ, ಏಳು ಜನ ನನ್ನ ಪೆನಲ್ಲೇ ಗೆದ್ದಿದ್ದಾರೆ. ಅದಕ್ಕೇನು ಸಮಸ್ಯೆ ಇಲ್ಲ.
ಇಲ್ಲ, ಈಗ ಎಮ್ ಎಲ್ ಎ ಎಂ ಪಿ ಚುನಾವಣೆಗೆ ಕೊನೆ ಬೆದರಿಕೆ.
ಆಗಲ್ಲ. ಬಟ್ ಈ ಚುನಾವಣೆಗೆ ಇಷ್ಟೊಂದು ಆಯ್ತಲ್ಲ, ಯಾವ ಕಾರಣಕ್ಕೆ?
ಯಾರೂ ಕೊಲೆ ಬೆದರಿಕೆ ಹಾಕಿಲ್ಲ, ಅದು ಎಲ್ಲ ಸುಳ್ಳು. ಸುಮ್ಮನೆ ಏನಾದರೂ ಮಾಡಿ ಜನರು ಮಂದು ಮನಸ್ಸು ಇದು ಮಾಡಿ ಇವ್ರಿಗೆ ಬರೇ ಬಿಡಬಾರ್ದು, ಒಟ್ಟು ಸಂಜು ಸಿದ್ದಾಪುರದೇ ಖಿಲಾಫ್ ಮಾಡ್ಬೇಕಂಥೇಳಿ ನನ್ನ ಕೊಲೆ ಬೆದರಿಕೆ ಹಾಕಿ ಅದೆಲ್ಲ ಸುಳ್ಳು. ಅವ ಬರ್ಲಿಕ್ಕೆ ಐದು ವರ್ಷಕ್ಕೆ ಒಂದು ಸಲ ಊರಿಗೆ ಬರ್ತಾನೆ ಅವನು. ಅವನು ನನ್ನ ಮಿತ್ರನೇ ಇದ್ದಾನೆ, ನನ್ನ ಆತ್ಮೀಯ ಮಿತ್ರನೇ ಇದ್ದಾನೆ ಅವನು. ಅವ್ನಿಗೆ ಯಾವುದು ಕೊಲೆ ಬೆದರಿಕೆ ಬಿಟ್ಟು ನಂದು ಒಂದು ಫೋನ್ ಕಾಲು ಕೂಡ ಅವನಿಗೆ ಮಾಡಿಲ್ಲ.
ಈಗ ಸಂಜು ಸಿದ್ದಾಪುರ್ನ ಜನ ಒಪ್ಪಿ ಇವಾಗ ಮತ್ತೊಂದು ಸಾರಿ ಎಲೆಕ್ಷನ್ಗೆ ಇದು ಮಾಡಿದ್ದಾರೆ.
ಹಂಡ್ರೆಡ್ ಪರ್ಸೆಂಟ್.
ಹಾಂ, ಮುಂದಿನ ಏನು ಕೆಲಸಗಳನ್ನ ನಿರೀಕ್ಷೆ ಮಾಡ್ಬೋದು ಜನ?
ಮುಂದೆ ಒಳ್ಳೆಯ ಕೆಲಸ ಮಾಡ್ತೀನಿ, ಮಳಿಗೆಗಳನ್ನು ಕಟ್ಟಿಸಿದ್ದೀನಿ, ನಮ್ಮಲ್ಲಿ ಮೂರು ನಾಲ್ಕು ಕೋಟಿ ಜನರು ಹಣ ಎಫ್ ಡಿ ಇಟ್ಕೊಂಡಿದ್ದೀನಿ. ಇಷ್ಟೆಲ್ಲ ಎಲ್ಲ ರೈತರು ಸರಿ ಒಳ್ಳೆಯ ಸಂಪರ್ಕವನ್ನು ಇಟ್ಕೊಂಡು ಒಳ್ಳೆಯ ಒಡನಾಟ ಇಟ್ಕೊಂಡು ಸೊಸೈಟಿ ದೊಡ್ಡ ಪ್ರಮಾಣದಲ್ಲಿ ಬೆಳೆಸ್ಕೊಂಡು ತಂದಿದ್ದೀನಿ. ಇವತ್ತು ಇಡೀ ಜಿಲ್ಲೆಯಲ್ಲಿ ನಮ್ಮ ಸೊಸೈಟಿ ನಂಬರ್ ಒನ್ ಸೊಸೈಟಿ ಇದೆ.
ಇಲ್ಲ, ಸಂಜು ಸಿದ್ದಾಪುರದಿಂದ ಮುಂದೆ ಜನರು ರೈತರು ಏನು ನಿರೀಕ್ಷೆ ಮಾಡ್ಬೋದು?
ಈಗ ಗೊತ್ತಾಯ್ತಲ್ಲ ಇದೇ ಎಲೆಕ್ಷನ್ನಲ್ಲಿ.
ಇಲ್ಲ, ಈ ಎಲೆಕ್ಷನ್ ಆಯಿತು, ಮುಂದಿನ ಏನು?
ಮುಂದೂ ಒಳ್ಳೆ ಕೆಲಸ ಮಾಡ್ತೀನಿ, ಮುಂದೂ ಯಾವ ಕಾಲಕ್ಕೂ ಸೊಸೈಟಿದಲ್ಲಿ ಒಂದು ಕಪ್ಪು ಚುಕ್ಕೆ ಬರೋದಂತೆ ನಾನದು ಹಾಗೆ ಮೊದಲು ಐದು ವರ್ಷ ಹೆಂಗೆ ಮಾಡಿದ್ದೀನೋ ಮತ್ತು ಮುಂದೆ ಇನ್ನೂ ಐದು ವರ್ಷ ಅದೇ ಟೈಪ್ ನಾನು ನಡ್ಕೊಂಡು ಹೋಗ್ತೀನಿ.
ಬಸವಕಲ್ಯಾಣ ಶಾಸಕ ಶರಣು ಸಲಗರ್ ಹಾಗೂ ಸಲಗರ ಆಪ್ತರಿಂದ ನನ್ನ ಮೇಲೆ ಹಲ್ಲೆಗೆ ಯತ್ನ ಮಾಡಲಾಗಿದೆ ಎಂದು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಆನಂದ್ ಪಾಟೀಲ್ ಗಂಭೀರ ಆರೋಪ ಮಾಡಿದ್ದಾರೆ. ನಿನ್ನೆ ಬಸವಕಲ್ಯಾಣದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಆನಂದ್ ಪಾಟೀಲ್, ಕೊಹಿನೂರ್ ಗ್ರಾಮದ ಬಳಿ ಬ್ರಿಡ್ಜ್ ಕಾಮಗಾರಿ ನಡೆಯುತ್ತಿತ್ತು. ಮಂಗಳವಾರ ಸಾಯಂಕಾಲ ಐದು ಗಂಟೆಗೆ ನಮ್ಮ ಊರಿನ ಜನರೊಂದಿಗೆ ಸೇರಿ ಆ ಕೆಲಸ ವೀಕ್ಷಣೆ ಮಾಡಲು ಹಾಗೂ ನಿರ್ಮಿತಿ ಕೇಂದ್ರವನ್ನು ಬಂದು ಆ ಕೆಲಸ ಮಾಡಬೇಕು ಎನ್ನುವ ಉದ್ದೇಶದಿಂದ ನಾವು ಅಲ್ಲಿಗೆ ಹೋಗಿದ್ದೆವು. ಆ ಸಮಯದಲ್ಲಿ ಶರಣು ಸಲಗರ್ ಅವರು ನಮ್ಮ ಮೇಲೆ ನೇರವಾಗಿ ಹಲ್ಲೆ ಮಾಡಿದ್ದಾರೆ. ನಿನ್ನನ್ನು ನೋಡ್ಕೋತೀನಿ ಎನ್ನುವ ಮಾತುಗಳನ್ನಾಡಿದರು. ಅವರ ಬೆಂಬಲಿಗರು ನನ್ನ ಕಾಲರ್ ಹಿಡಿದು ಹಲ್ಲೆ ಮಾಡಿದರು. ಮಾಧ್ಯಮಗಳ ಮುಂದೆ ಮಾತನಾಡದಂಥ ಅವಾಚ್ಯ ಶಬ್ದಗಳಿಂದ ನನ್ನನ್ನು ನಿಂದಿಸಿದರು ಎಂದು ಆರೋಪಿಸಿದರು.
ಕೊಹಿನೂರಿನಲ್ಲಿ ಒಂದು ಬ್ರಿಡ್ಜ್ ಸಿ ಡಿ ವರ್ಕ್ ನಡೀತಾ ಇತ್ತು. ಆ ಸಿ ಡಿ ವರ್ಕ್ ವೀಕ್ಷಣೆಗೆ ಹೋಗಿದ್ವಿ ನಾವು. ನಮ್ಮ ಊರಿನ ಒಂದು ಹಲವಾರು ಏಳೆಂಟು ಜನ ಹೋಗಿದ್ವಿ ಅಲ್ಲಿ. ಆ ನೋಡಿದಾಗ ನಮ್ಗೆ ಏನು ಅನ್ನಿಸ್ತು, ಶರಣು ಸಲಗರ್ ಕಾರ್ಯಕರ್ತರು ಅಲ್ಲಿ ಕೆಲಸ ಮಾಡ್ತಿದ್ರು ಅಂತ ಹೇಳಿ ಅನ್ನಿಸ್ತು. ಅದಕ್ಕೆ ನಾವು ಕೇಳಿದ್ವಿ, ಅಲ್ಲಿ ಡಿಪಾರ್ಟ್ಮೆಂಟ್ ಇರಲಿಲ್ಲ. ಸುಮಾರು ನಾಲ್ಕೈದು ದಿನ ಹಿಂದೆ ಅವರು ಒಂದು ಅವು ಭೂಮಿ ಪೂಜಾ ಕಾರ್ಯಕ್ರಮ ಮಾಡಿದ್ದಾರೆ. ಇಂಥವು ಹಲವಾರು ಮಾಡಿದ್ದಾರೆ ನಮ್ಮ ಏರಿಯಾದಲ್ಲಿ. ಅಂಥವು ಹಲವಾರಿನಲ್ಲಿ ಇದೊಂದು ಬ್ರಿಡ್ಜ್ ಬ್ರಿಡ್ಜ್ ಕಾಮಗಾರಿನೂ ಇದೆ. ಬಲ್ಲೆ ಅಲ್ಲಿ ನೋಡಿದಾಗ ಏನು ಸರ್ಪ್ರೈಸ್ ಅನಿಸ್ತಿದೆ ಅಂದರೆ K K R D B ಹೆಡ್ನಲ್ಲಿ ಇದೆ. ಆದರೆ ಆ K K R double head head ಜೊತೆಗೆ ಅವರು ಟೆಂಡರ್ ಆಗಿದೆ ನಮ್ಮ ನಿರ್ಮಿತಿ ಕೇಂದ್ರಕ್ಕೆ. ಆ ಡಿಪಾರ್ಟ್ಮೆಂಟ್ದವ್ರು ಒಬ್ಬರು ಇಲ್ಲ. ಖುದ್ದು ಶರಣು ಸಲಗರ್ ಗುದ್ಲಿ ಪೂಜೆ ಮಾಡ್ತಾರೆ ಅವ್ರ ಕಾರ್ಯಕರ್ತರ ಜೊತೆಗೆ. ನನಗೇನು ಅನಿಸ್ತಾ ಇದೆ ಅಂದರೆ ಇದು ಕಾರ್ಯಕರ್ತರದ್ದು ಅಥವಾ ಎಮ್ ಎಲ್ ಎ ಅವ್ರದ್ದು ಕೆಲಸ ಇದೆ ಏನಂತ ಅನಿಸ್ತದೆ, ಪರ್ಸನಲ್ ಕೆಲಸ ಇದೆ ಏನಂತ ಅನಿಸ್ತದೆ. ಅವರೇ ಸ್ವತಃ ಗುತ್ತೇದಾರಿ ಮಾಡ್ತಾ ಇದ್ದಾರೆ ಅಂತ ಅನಿಸ್ತದೆ. ಈ ಡಿಪಾರ್ಟ್ಮೆಂಟ್ ಎಲ್ಲಿ ಸತ್ತೋಗಿದೆಯಾ, ಇದೆಯಾ ಇದೆಯಾ ಏನು ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಈ ಡಿಪಾರ್ಟ್ಮೆಂಟ್ ಯಾವುದೇ ಗುದ್ದಲಿ ಪೂಜೆ ಮಾಡುವಾಗ ಪೂಜೆ ಯಾವ ಪ್ರೋಟೋಕಾಲ್ ಇರುತ್ತೆ, ಅದರಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು, ಗ್ರಾಮ ಪಂಚಾಯತ್ ಮೆಂಬರು, ತಾಲೂಕಾ ಪಂಚಾಯತ್ ಇದ್ದರೆ ಇರಬೇಕು, ಅಥವಾ ಎಲ್ಲರೂ ಎಮ್ ಎಲ್ ಸಿ ಎಲ್ಲರಿಗೂ ಇದರಲ್ಲಿ ಕಾನ್ಫಿಡೆನ್ಸಲ್ಲಿ ತೊಗೊಂಡು ಮಾಡೋದು ಮಾಡಬೇಕಾಗಿರ್ತದೆ. ಬಟ್ ಅವ್ರು ಯಾವುದಕ್ಕೂ ಕೇರ್ ಮಾಡದೆ ಸ್ವತಃ ಅವರೇ ಗುದ್ಲಿ ಪೂಜೆ ಮಾಡಿರ್ತಾರೆ. ಇದಕ್ಕೆ ಗುದ್ಲಿ ಪೂಜೆ ಮಾಡಲಿ, ಕೆಲಸ ಪ್ರಾರಂಭ ಮಾಡಲಿ, ನಮಗೇನು ತೊಂದರೆ ಇಲ್ಲ. ಬಟ್ ಅವ್ರ ನಿರ್ಮಿತಿ ಕೇಂದ್ರದವರಿಗೆ ಗೊತ್ತಿಲ್ಲ ನಾವು ಕೆಲಸ ಮಾಡ್ತಾ ಇರೋದು ಅಂತ ಅಂತ ಅಂಥ ಪರಿಸ್ಥಿತಿ ಬಂದಿದೆ. ಅವರು ಸ್ವತಃ ಇದು ಮಾಡ್ತಾ ಇದ್ದಾರೆ. ನನಗನ್ನಿಸ್ತದೆ ಅವರು ಒಂದು ಕರೋಡ್ ಹತ್ತು ಲಕ್ಷದ ಕೆಲಸ ಇತ್ತಿದ್ದು, ಇದ್ರ ಜೊತೆಗೆ ಇನ್ನೊಂದು ಕೆಲಸ ಇದೆ, ಒಂದು ಕೋ ಒಂದು ಒಂದು ಕೋಟಿ ಹತ್ತು ಲಕ್ಷ ಇದೆ, ಇನ್ನೊಂದು ಕೆಲಸ ಇದೆ ಒಂದು ಕೋಟಿ ಐವತ್ತಾರು ಲಕ್ಷ. ಇವೆರಡೂ ಅವರೇ ತೊಗೊಂಡ್ರೆ ಅಂತ ಅನಿಸ್ತದೆ. ಇಡೀ ತಾಲೂಕಿನಲ್ಲಿ ಯಾವುದೇ ಕೆಲಸ ನಡೆದ್ರು ಭೀ ಸ್ವತಃ ಅವ್ರ ಕಾರ್ಯಕರ್ತರು ಅವರೇ ಕೆಲಸ ಮಾಡ್ತಾರೆ ಅನ್ನೋದು ಇನ್ಫಾರ್ಮೇಷನ್ ಇದೆ ನಮಗೆ. ಯಾಕಂದ್ರೆ ನಿರ್ಮಿತಿ ಕೇಂದ್ರ ಬರೀ ನೆಪಕ್ಕೆ ಮಾತ್ರ, ಬಿಲ್ ಅವ್ರ ಹೆಸರಲ್ಲಿ ಆಗುತ್ತೆ. ಮತ್ತು ಇಂಥ ಹಲವಾರು ಸಣ್ಣ ಸಣ್ಣ ಗುತ್ತೇದಾರಿದ್ರೆ ಅವ್ರಿಗೆ ಕೆಲಸನೇ ಇಲ್ಲ, ಅಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಅದಕ್ಕೆ ಇವರೆಲ್ಲರೂ ನಾವು ಇದಕ್ಕೆ ಅದು ಒಂದು ನಿಯಮ ಇರ್ಬೋದು ಅವ್ರ ಬಳಿ, ಇಲ್ಲ ಅಂತ ಹೇಳ್ತಾ ಇಲ್ಲ ನಾವು, ನಿಯಮ ನಿಯಮ ಅನುಸಾರ ಮಾಡ್ತಿರ್ಬೋದು. ಬಟ್ ಇದು ಸರ್ಕಾರ ಏನು ಮಾಡ್ತಾ ಇದೆ, ನಮ್ಮವರು ಏನು ಮಾಡ್ತಾ ಇದ್ದಾರೆ ಅಂತ ನಾವು ವಿಚಾರ ಮಾಡಬೇಕು. ಡಿ ಸಿ ಮೇಡಮ್ ಅವರು ಇದ್ರದ್ದು ಅಧ್ಯಕ್ಷತೆ ಇರ್ತಾರೆ, ನಿರ್ಮಿತಿ ಕೇಂದ್ರದ ಅಧ್ಯಕ್ಷತೆ ಡಿ ಸಿ ಮೇಡಮ್ ಅವರು.
ಬೆಂಗಳೂರಿನಲ್ಲಿ ರಾಜ್ಯದ ಉಪಮುಖ್ಯಮಂತ್ರಿಗಳು ಹಾಗೂ ಜಲ ಮತ್ತು ಸಂಪನ್ಮೂಲ ಸಚಿವ ಡಿಕೆ ಶಿವಕುಮಾರ್ ಅವರನ್ನು ಬಸವಕಲ್ಯಾಣ ಶಾಸಕ ಶರಣು ಸಲಗರ್ ಭೇಟಿಯಾಗಿದ್ದಾರೆ. ಭೇಟಿ ವೇಳೆ ಹಲವು ವರ್ಷಗಳಿಂದ ಬಸವಕಲ್ಯಾಣ ಮತಕ್ಷೇತ್ರದ ಹದಿನೆಂಟು ಕೆರೆಗಳ ಕೊಂಗಳಿ ಏತ ನೀರಾವರಿ ಯೋಜನೆಯ ಸ್ಥಗಿತಗೊಂಡಿದೆ, ಕೂಡಲೇ ಕಾಮಗಾರಿಗಳನ್ನು ಆರಂಭಿಸಲು ಸೂಚಿಸಿ ರೈತರಿಗೆ ಅನುಕೂಲವಾಗುವ ಹಾಗೆ ಮಾಡಬೇಕೆಂದು ವಿನಂತಿಸಿದ್ದಾರೆ. ಕ್ಷೇತ್ರದ ಸಾಕಷ್ಟು ಶಾಲೆಗಳಲ್ಲಿ ಅವ್ಯವಸ್ಥೆ ಎದ್ದು ಕಾಣುತ್ತಿದೆ. ಕಡಿಮೆ ಮಕ್ಕಳಿರುವ ಶಾಲೆಗಳಲ್ಲಿ ಹೆಚ್ಚು ಶಿಕ್ಷಕರು, ಹೆಚ್ಚು ಮಕ್ಕಳಿರುವ ಕಡೆ ಕಡಿಮೆ ಶಿಕ್ಷಕರಿದ್ದಾರೆ. ಇದರಿಂದ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಮಸ್ಯೆಯಾಗುತ್ತಿದ್ದು, ಕೂಡಲೇ ಅವ್ಯವಸ್ಥೆಯನ್ನು ಸರಿಪಡಿಸಬೇಕೆಂದು ಔರಾದ ಶಾಸಕ ಪ್ರಭು ಚೌಹಾಣ್ ಅವರು ಶಿಕ್ಷಣ ಇಲಾಖೆಯ ಅಧಿಕಾರಿಗಳಿಗೆ ಸೂಚಿಸಿದರು. ಗ್ರಾಮ ಸಂಚಾರದ ಸಂದರ್ಭದಲ್ಲಿ ನಾನು ಪ್ರತಿ ಶಾಲೆಗೆ ಭೇಟಿ ನೀಡಿ ವ್ಯವಸ್ಥೆಯನ್ನು ಪರಿಶೀಲಿಸಿದ್ದೇನೆ. ಅನೇಕ ಶಾಲೆಗಳಲ್ಲಿ ಅವ್ಯವಸ್ಥೆ ಎದ್ದು ಕಾಣುತ್ತಿದೆ. ಬೆರಳೆಣಿಕೆಯಷ್ಟು ಶಾಲೆಗಳನ್ನು ಹೊರತುಪಡಿಸಿ ಬಹಳಷ್ಟು ಶಾಲೆಗಳಲ್ಲಿ ಮಕ್ಕಳ ಕೊರತೆ ಇದೆ. ಶಿಕ್ಷಕರ ಸಮಸ್ಯೆ ಬಹಳ ಕಲಿಕೆಗೆ ಅಡ್ಡಿಯಾಗುತ್ತಿದೆ. ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಗುಣವಾಗಿ ಶಿಕ್ಷಕರನ್ನು ನಿಯೋಜಿಸುವ ಕೆಲಸವಾಗಬೇಕು ಎಂದು ಹೇಳಿದರು.
ಕಡಿಮೆ ಎಷ್ಟು ಎಷ್ಟು ಬೇಕು, ಎಷ್ಟು ಇದೆ ಆಮೇಲೆ? ಓಕೆ, ತಾವು ಎಚ್ ಎಂ ಏನೇನು ಬೇಡಿಕೆ ಇಲ್ಲಿ ಬೇರೆ?
ಬೇರೆ ಅಂದ್ರೆ ಸರ್, ನೀರಿನ ಸಮಸ್ಯೆ ಇದೆ. ಟಾಯ್ಲೆಟ್ ಒಂದು ಕೊಟ್ಟಿದೆ ಸರ್, ಟಾಯ್ಲೆಟ್ ಕೆಲಸ ಚಾಲು ಆಗಿದೆ.
ಹಾ, ಕೊಟ್ಟಿದ್ದೀನಿ. ಹಾ,
ಎಲ್ಲ ಕಂಪೌಂಡ್ ಒಂದು ಹೈಟ್ ಮಾಡ್ಬೇಕು ಸರ್.
ಆಮೇಲೆ ಹದಿನಾರು ಲಕ್ಷ ಇಟ್ಟಿದ್ದೀನಿ, ಏನ್ ಬೇಕು ಮಾಡ್ಕೊಡಿ.
ಹಾಂ, ಅದೇ ಸರ್, ಬಂದು ಹೇಳ್ಯಾರ ಸರ್ ನಿಮ್ಗೆ.
ಏನ್ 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 ಮಾಡ್ಬೇಕು? ಹದಿನಾರು ಲಕ್ಷ ಇಟ್ಟಿದ್ದೀನಿ.
ಅದೇ ಅದೇ ಸರ್, ಕಂಪೌಂಡ್ ಒಂದು ಹೈಟ್ ಮಾಡ್ಬೇಕಾಗಿದೆ ಒಂದು.
ಎಸ್, ಅವ್ರು ಕರೀರಿ, ಲ್ಯಾಂಡ್ ಕರೀರಿ, ನೀವು ಹೊರಗೆ ಹೋಗೋಣ. ಕಡಿಮೆ ಇದೆ, ಕಡಿಮೆ ಇದೆ, ಕಡಿಮೆ ಇದೆ. ಬರ್ರಪ್ಪ. ಆರನೇ ಕ್ಲಾಸ್ ಓದು ಬರ್ತಾನ, ಓದು ಹೇಗೆ?
ಇಂದು ಬೀದರ್ ಇಂಧನ ಇಲಾಖೆಯ ಪ್ರಗತಿ ಪರಿಶೀಲನೆ ಸಭೆ ಆಗಮಿಸಿದ ಕೆಜೆ ಜಾರ್ಜ್ ಅವರಿಂದ ಬೀದರ್ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಪ್ರಗತಿ ಪರಿಶೀಲನಾ ಸಭೆ ಜರುಗಿತು. ಈ ಸಂದರ್ಭದಲ್ಲಿ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ, ಸಂಸದ ಸಾಗರ್ ಖಂಡ್ರೆ ಹಾಗೂ ಬೀದರ್ ಜಿಲ್ಲೆಯ ಜನಪ್ರತಿನಿಧಿಗಳು ಸಭೆಯಲ್ಲಿ ಹಾಜರಿದ್ದರು. ಇವಾಗಿದ್ದು ಬೀದರ್ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿಯಾಗೋಣ ಬೀದರ್ ರೌಂಡಪ್ನಲ್ಲಿ. ನಮಸ್ಕಾರ.